Welcome back. Kempegowda Jayanti ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರದು, ರಾಜ್ಯಾದ್ಯಂತ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡಬೇಕು. ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಜೂನ್ ಇಪ್ಪತ್ತೇಳರಂದು ಜಯಂತಿ ಮಾಡಬೇಕು ಅಂತ ಹೇಳಿ ಶ್ರೀಗಳು ಹೇಳಿದ್ರು. ರಾಜ್ಯಾದ್ಯಂತ ಕೆಂಪೇಗೌಡರ ಜಯಂತಿ ಆಚರಣೆ ವಿಸ್ತರಣೆ ಮಾಡಿದ್ದೇವೆ, ಅದಕ್ಕಾಗಿ ಹಣ ನೀಡುವ ವ್ಯವಸ್ಥೆ ಕೂಡ ಮಾಡ್ತಿದ್ದೇವೆ. ನಾನು ಹೇಳಿದ್ದಕ್ಕೆ ಕೆಂಪೇಗೌಡ ಏರ್ಪೋರ್ಟ್ಗೆ ಪ್ರಶಸ್ತಿ ಪ್ರದಾನ. ಅಂದ್ರೆ ಬೇರೆ ವಿಮಾನ ನಿಲ್ದಾಣಕ್ಕಿಂತ ಕೆಂಪೇಗೌಡ ಏರ್ಪೋರ್ಟ್ ಏನ್ ಕಡಿಮೆ ಏನಿಲ್ಲ. ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಆ ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ಮಾಡಲಾಗಿತ್ತು. ಅದೇ ಸಂದರ್ಭದಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರ್ದು, ಇಡೀ ರಾಜ್ಯಾದ್ಯಂತ ಕೆಂಪೇಗೌಡರ ಆಚರಣೆಯನ್ನ ಮಾಡಬೇಕು ಅಂತ, ಜಯಂತಿಯನ್ನ ಆಚರಣೆ ಮಾಡಬೇಕು. ಜೂನ್ ಇಪ್ಪತ್ತೇಳರಂದೇ ಜಯಂತಿ ಮಾಡಬೇಕು ಅಂತ ಏನು ಶ್ರೀಗಳು ಹೇಳಿದ್ರು. ರಾಜ್ಯಾದ್ಯಂತ ಕೆಂಪೇಗೌಡರ ಜಯಂತಿ ಆಚರಣೆ ವಿಸ್ತರಣೆಯನ್ನ ಮಾಡಿದ್ದೇವೆ, ಅದಕ್ಕಾಗಿ ಹಣ ನೀಡುವಂತಹ ವ್ಯವಸ್ಥೆ ಕೂಡ ಮಾಡ್ತಿದ್ದೇವೆ ಅಂತ ಹೇಳಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.
ಈ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡೋಕ್ಕೆ ಭಾಗವಹಿಸಿದಂತ ಎಲ್ಲ ಬಂಧು ಭಗಿನಿಯರೇ, ಇದೊಂದು ಐತಿಹಾಸಿಕವಾದಂತಹ ಸಮಾರಂಭ. ನಾನು ಹಿಂದೆ ರೇವಣ್ಣವರು ಇಲ್ಲೇ ಕೂತಿದ್ದಾರೆ, ನಾನು ರೇವಣ್ಣವರಿಬ್ರು, ಬಾಲಕೃಷ್ಣರವರು ಇದ್ದಾರೆ, ಸುರೇಶ್ ಬಂದಿದ್ದಾರೆ ಇದ್ದಾರೆ ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಮಂತ್ರಿ ತಂಗಡಿಯವರು ಕೂಡ ಇದ್ದಾರೆ. ನಾನು ಮತ್ತು ರೇವಣ್ಣವರು ನಾವೆಲ್ಲ ಮಾತಾಡಿಕೊಂಡು, ಸುರೇಶ್ ಅವರು ಕೆಂಪೇಗೌಡ ಜಯಂತಿ ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಆಗ್ಬೇಕೇ ಹೊರತು ಬೆಂಗಳೂರಿಗೆ ಸೀಮಿತ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದಾಗ, ಹಿಂದಿನ ಸಚಿವರಾಗಿದ್ದಾಗ ನಾನು ಮುಖ್ಯಮಂತ್ರಿಗಳೆಲ್ಲ ಮಾತಾಡಿ ನಿರ್ಮಲಾನಂದ ಸ್ವಾಮಿಗಳ ಹತ್ರ ಚರ್ಚೆ ಮಾಡಿ ದಿನಾಂಕದಲ್ಲಿ ಗೊಂದಲಿತ್ತು, ಅದು ಸ್ವಾಮಿಗಳಿಗೆ ಜವಾಬ್ದಾರಿಯನ್ನು ವಹಿಸಿ ಅವರು ಜೂನ್ ಇಪ್ಪತ್ತೇಳನೇ ತಾರೀಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನ ಸರ್ಕಾರದಲ್ಲಿ ನಾನು ಪ್ರಕಟಣೆ ಮಾಡಿ ಅಲ್ಲಿಂದ ಆಚರಣೆಯನ್ನ ನಾವು ಪ್ರಾರಂಭ ಮಾಡಿದ್ವು. ಅದಾದ್ಮೇಲೆ ಇಡೀ ರಾಜ್ಯಕ್ಕೆ ಈ ಆಚರಣೆ ಬರೀ ಬೆಂಗಳೂರು ನಗರಕ್ಕೆ ಸೀಮಿತ ಇಲ್ಲ, ಇಡೀ ರಾಜ್ಯಕ್ಕೆ ಈ ಆಚರಣೆಯನ್ನ ನಾವು ವಿಸ್ತರಿಸಿದ್ದೇವೆ. ಬೆಂಗಳೂರು ನಗರ ಕಾರ್ಪೊರೇಷನ್ ವತಿಯಿಂದ ಇಡೀ ರಾಜ್ಯದಲ್ಲಿ ಆಚರಣೆ ಮಾಡಲಿಕ್ಕೆ ಹಣ ಕೂಡ ಕೊಡುವಂತ ವ್ಯವಸ್ಥೆಯನ್ನ ನಾನು ತೆಗೆದುಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಆಚರಣೆಯನ್ನು ಕೂಡ ವಿವಿಧ ರೀತಿಯಲ್ಲಿ ಸರ್ಕಾರದ ವತಿಯಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಹುಟ್ಟುವಾಗ ನಾವೆಲ್ಲ ಭೂಮಿ ಮೇಲೆ ಇರ್ತೀವಿ, ಸತ್ತಾಗ ಭೂಮಿ ಕೆಳಗಡೆ ಇರ್ತೀವಿ. ಆದ್ರೆ ಅವರ ಸಾಧನೆ, ನಾವು ಮಾಡಿದಂತ ಸಾಧನೆ ಯಾರೇ ಆಗ್ಲಿ ಮೇಲ್ಗಡೆ ಇರ್ತದೆ. ಒಂದು ಮಗು ಸತ್ತಂತ ಸಂದರ್ಭ, ಒಂದು ಮಗು ಹುಟ್ಟಂತ ಸಂದರ್ಭದಲ್ಲಿ ಸಮಾಜ ಬಹಳ ಸಂತೋಷದಿಂದ ನಗನಗ್ತಾ ಇರ್ತದೆ, ಆದ್ರೆ ಮಗು ಅಳ್ತಾ ಇರ್ತದೆ. ಆದ್ರೆ ಸಾಧನೆ ಮಾಡಿದಾಗ, ಸಾಧನೆ ಮಾಡಿದಂತ ಒಬ್ಬ ಮನುಷ್ಯ ಬಹಳ ಸಂತೋಷದಿಂದ ತನ್ನ ಕೊನೆಯ ಉಸಿರನ್ನ ಎಳಿತಾರೆ, ಆದ್ರೆ ಸಮಾಜ ಅಳ್ತದೆ. ಹಂಗೆ ಇವತ್ತು ನಾವೆಲ್ಲ ಸೇರಿ ಕೆಂಪೇಗೌಡರ ಕೊಟ್ಟಂತ ಸಾಧನೆಯನ್ನ ಗಮನದಲ್ಲಿ ಇಟ್ಕೊಂಡು ನಾವು ಆಚರಣೆಯನ್ನ ಮಾಡಲಿಕ್ಕೆ ಇವತ್ತು ಅವರ ಮಾರ್ಗದರ್ಶನ, ಅವರ ಸ್ವರೂಪ, ಅವರ ವಿಶ್ವಮಾನತ್ವ, ಹುಟ್ಟುವಾಗ ಒಕ್ಕಲಿಗರಾಗಿ ಹುಟ್ಟಿದ್ರು ಕೂಡ ಅವರ ಬದುಕಿನಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಕುವೆಂಪುರವರ ಸಂದೇಶದಂತೆ ವಿಶ್ವ ಮಾನವನಾಗಿ ಬದುಕಿದ್ರು ಅಂತ ಹೇಳಲಿಕ್ಕೆ ನಮ್ಮೆಲ್ಲರೂ ಕೂಡ ಹೆಮ್ಮೆ ಆಗ್ತದೆ. ಇವತ್ತು ವಿಶ್ವದ ಎಲ್ಲೆಲ್ಲೂ ಕೂಡ ಬೆಂಗಳೂರು ಬಗ್ಗೆ ಬಹಳ ಕೀರ್ತಿ. ಇವತ್ತು ನಾವೆಲ್ಲ ಈ ನಗರದ ಅಭಿವೃದ್ಧಿಯ ಸ್ಫೂರ್ತಿಯನ್ನು ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಇವತ್ತು ನಾವು ವಿಶೇಷವಾಗಿ ಕೃಷ್ಣ ಬೈರೇಗೌಡರ ಮುಖಂಡತ್ವದಲ್ಲಿ ಈ ಇವತ್ತು ನಾವೆಲ್ಲ ಅಭಿನಂದನೆ ಅಭಿನಂದನೆಗೆ ಮೂರು ಜನನ ಆಯ್ಕೆ ಮಾಡ್ದು. ಆಗ ನಾನು ಒಂದೇ ಸಲಹೆ ಕೊಟ್ಟಿದ್ದು ಏನಪ್ಪಾ ಅಂದ್ರೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸಂಘ ಸಂಸ್ಥೆಗೆ ಅಂತೇಳಿ. ಸೊ ಅದನ್ನ ಅವ್ರು ಒಪ್ಪಿದ್ರು. ಅದಾದ್ಮೇಲೆ ಇನ್ನು ಎರಡು ಕೂಡ ಅವ್ರು ಆಯ್ಕೆ ಮಾಡಿ ಆ ಸಮಿತಿಯವರು ಇದನ್ನ ಮಾಡಿ. ಯಾಕೆಂದ್ರೆ ನಮ್ಮ ನಿಲ್ದಾಣ ಕೆಂಪೇಗೌಡ ಹೆಸರಿನಲ್ಲಿರುವಂತಹ ವಿಮಾನ ನಿಲ್ದಾಣ ವಿಶ್ವದ ಯಾವ ನಿಲ್ದಾಣಕ್ಕೂ ಕೂಡ, ವಿಮಾನ ನಿಲ್ದಾಣಕ್ಕೂ ಕೂಡ ಕಡಿಮೆ ಇಲ್ಲ. ಒಂದು ದೊಡ್ಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ಹೆಸರಿನಲ್ಲಿ ಇವತ್ತು ನಾವು ಸ್ಥಾಪನೆ ಮಾಡಿ ಉಳಿಸ್ಕೊಂಡಿದ್ದೀವಲ್ಲ. ಯಾರು ಹೋಗ್ಲಿ ಯಾರು ಬರ್ಲಿ, ಈ ಕೆಂಪೇಗೌಡರ ಹೆಸರನ್ನ ನೆನೆಸ್ಕೊಂಡು ಸ್ಮರಿಸ್ಕೊಂಡು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರಿಗೆ ಆಯ್ಕೆಯನ್ನ ಮಾಡಿದೆ. ಇವತ್ತು ಬೆಳಗ್ಗೆ ನಾನು, ಕೃಷ್ಣ ಬೈರೇಗೌಡರು ಮತ್ತು ಮುನಿಯಪ್ಪನವರು, ನಿರ್ಮಲಾನಂದ ಶ್ರೀಗಳು ಬೆಳಗ್ಗೆ ಹೋಗಿ ಅಲ್ಲಿ ಭವ್ಯವಾದಿ ಕಟ್ಟಿರಂತ ಏನು ಒಂದು ಅರವತ್ತಡಿಗೂ ಹೆಚ್ಚು ಕಟ್ಟಿರಂತ ಏನು ಒಂದು ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಅದಾದ ಮೇಲೆ ನಾನು ಬಿಬಿಎಂಪಿ ಮುಂದೆ ಇರುವಂತ ಹೋಗಿ, ಅದಾದ ಮೇಲೆ ವಿಧಾನಸೌಧ ಮುಂದೆ ಇರುತ್ತೆ ಹೋಗಿ ಬಂದು ನಿಮ್ಮ ಜೊತೆಯಲ್ಲಿ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ.